ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಲೀವ್ಲೆಸ್ ಫ್ರಂಟ್ ಈ ತರ ಶೇಪ್ ಇರುತ್ತೆ, ಬ್ಯಾಕ್ ಬಂದ್ಬಿಟ್ಟು ಈ ತರ ಶೇಪ್ ಇರುತ್ತೆ. ಇದನ್ನ ಶೋಲ್ಡರ್ ಯಾವ ತರ ಇಟ್ಕೋಬೇಕು, ಮತ್ತೆ ಫ್ರಂಟ್ ಆರ್ಮೋಲ್ ಡೌನ್ ಎಷ್ಟು ಇಟ್ಕೋಬೇಕು, ಇಲ್ಲಿ ಕ್ರಾಸ್ ಯಾವ ತರ ತಗೋಬೇಕು, ಇಲ್ಲಿ ರಿಂಕಲ್ಸ್ ಬರ್ದಿರ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ಅದು ವಿತ್ ಪ್ರಿನ್ಸಸ್ ಕಟ್ ಇರುತ್ತೆ. ಮತ್ತೆ ಆರ್ಮೋಲ್ ಡೌನ್ ನಾರ್ಮಲ್ಗೆ ಸ್ಲೀವ್ಸ್ ಇರುತ್ತಲ್ಲ, ಆ ಬ್ಲೌಸ್ಗೂ ಆರ್ಮೋಲ್ ಡೌನ್ ಸೇಮ್ ಇರ್ಬೇಕಾ, ಇಲ್ಲ ಸ್ಲೀವ್ಲೆಸ್ಗೂ ಸಪ್ರೇಟ್ ಆರ್ಮೋಲ್ ಡೌನ್ ಇರ್ಬೇಕಾ, ಇದ್ರ ಬಗ್ಗೆನೂ ನಾನು ಡಿಸ್ಕಷನ್ ಮಾಡಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಅಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂಥ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡಿದೆ ನೋಡಿ, ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ ನ ಮೆಜರ್ಮೆಂಟ್ ನ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ ನಿಮ್ಗೆ. ಆ ತರ ನೋಡ್ಬೇಕಾದ್ರೆ ಇಲ್ಲಾಂದ್ರೆ ಡೌಟ್ ಬಂದಾಗ ಇಲ್ಲ ನಮ್ಮ ಚಾನಲ್ ನಂಬರ್ ಇದೆ, ಇಲ್ಲ ಅಂದ್ರೆ ವಾಟ್ಸ್ಆಪ್ ಇದೆ, ಇಲ್ಲ ಅಂದ್ರೆ ಕಾಮೆಂಟ್ ಆದ್ರೂ ಮಾಡ್ಬೋದು. ಯಾವ ರೀತಿ ಯಾರಿಗ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನಾನು ತಿಳಿಸ್ಕೊಡಿ. ನಿಮ್ಗೇನೇ ಡೌಟ್ಸ್ ಇದ್ರು ನಾನು ಅದ್ರ ಬಗ್ಗೆ ಕ್ಲಿಯರ್ ಮಾಡ್ಕೊಡ್ತೀನಿ. ಅದೇ ರೀತಿ ನಾನು ಕಟ್ ಮಾಡ್ಬೇಕಾದ್ರೆ ಏನೋ ಡೌಟ್ ಬಂದಾಗ ಅಲ್ಲಿ ಮಾರ್ಕ್ ಮಾಡಿ ನನಗೆ ಆ ಫೋಟೋ ಸೆಂಡ್ ಮಾಡಿ, ಅದ್ರ ಬಗ್ಗೆ ಏನಕ್ಕೆ ಆ ತರ ಮಾರ್ಕ್ ಮಾಡಿದೀನಿ, ಎಷ್ಟು ಬ್ರಾಡ್ ತಗೋಬೇಕು, ಏನಕ್ಕೆ ತಗೊಂಡಿದ್ದೀನಿ ಅಂತ ಬಗ್ಗೆ ಪ್ರತಿಯೊಂದು ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಹೆಚ್ಚು ಕಮ್ಮಿ ಒಂದು 400 ವಿಡಿಯೋಸ್ ಮೇಲೇನೆ ಮಾಡಿದೀನಿ. ಪ್ರತಿಯೊಂದು ನಿಮ್ ನಾರ್ಮಲ್ ಬ್ಲೌಸ್ ಇಂದ ಹಿಡಿದು ಸ್ಟಿಚಿಂಗ್ ಇಂದ ಹಿಡಿದು ಎಲ್ಲಾನು ಟೈಯಿಂಗ್ ಸಮೇತ, ಆಮೇಲೆ ಸಣ್ಣದಾಗಿ ನೆಕ್ಕಿಗೆ ಪೈಪಿಂಗ್ ಯಾವ ತರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಅದ್ರಲ್ಲಿ ನಿಮ್ಗೆ ಇಲ್ದಿರೋದು ಏನಾದ್ರು ಹೊಸದಾಗಿ ಟ್ರೆಂಡಿಂಗ್ ಇರುವಂತ ಕಟ್ ವರ್ಕ್ ಬ್ಲೌಸ್ ಆಗಿರ್ಬೋದು, ರೌಂಡ್ ರೌಂಡ್ ಬರುತ್ತಲ್ಲ ಆ ತರ ಬ್ಲೌಸ್ ಆಗಿರ್ಬೋದು, ಇಲ್ಲ ಮಧುಬಾಲ ಬ್ಲೌಸ್ ಆಗಿರ್ಬೋದು, ಈ ತರ ಸುಮಾರು ವಿಡಿಯೋಸ್ 400 ವಿಡಿಯೋಸ್ ಮೇಲೇನೆ ಮಾಡಿದ್ದೀನಿ. ಅದರಲ್ಲಿ ನಮ್ಮ ಲಿಸ್ಟ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಅದೇ ರೀತಿಯಲ್ಲಿ ಪಕ್ಕದಲ್ಲಿ ಶಾರ್ಟ್ಸ್ ಅಂತ ಇರುತ್ತಲ್ಲ, ಅದರಲ್ಲಿ ಬಂದ್ಬಿಟ್ಟು ನಾವು ಹೊಲ್ದಿರುವಂತ ಪ್ಯಾಟರ್ನ್ಸ್ ಎಲ್ಲ ರೀಲ್ಸ್ ತರ ಮಾಡಿ ಅಪ್ಲೋಡ್ ಮಾಡಿದೀನಿ, ಎಷ್ಟು ಡಿಸೈನ್ಸ್ ಮಾಡಿದೀನಿ ಅನ್ನೋದು ಅದನ್ನು ನೀವು ಚೆಕ್ ಮಾಡ್ಕೋಬಹುದು. ಅದೇ ರೀತಿ ನಾನು ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಏನಿಲ್ಲ, ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋನ ಮಾಡ್ತೀನಿ. ಅದೇ ರೀತಿ ತುಂಬಾ ಜನ ಹೇಳ್ತಾರೆ, ಸರ್ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ಲೀವ್ಸ್ ರಿಂಕಲ್ಸ್ ಬರ್ತಾ ಇದೆ, ಆರ್ಮೋಲ್ ಡೌನು. ನಾನು ಪ್ರತಿಯೊಂದನ್ನು ನಿಮ್ಗೆ ಅದೇ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಸ್ಲೀವ್ಸ್ ಸಪ್ರೇಟ್ ಆಗಿ ಒಂದ್ ಎರಡು ವಿಡಿಯೋಸ್ ನ ಮಾಡಿದ್ದೀನಿ, ಅದ್ರಲ್ಲಿ ನೀವು ಚೆಕ್ ಮಾಡಿ. ಅದರಲ್ಲಿ ಆರ್ಮೋಲ್ ಡೌನ್ ಎಷ್ಟು ತಗೋಬೇಕು, ಮತ್ತೆ ಎಲ್ಲಿಂದ ಎಲ್ಲಿ, ಇಲ್ಲಿಂದ ಆ ಸ್ಲೀವ್ಸ್ ಒಂದು ಮೆಜರ್ಮೆಂಟ್ ತಗೋಬೇಕು, ಮತ್ತೆ ಎಲ್ಬೋ ಸ್ಲೀವ್ಸ್ ಒಂದು ಮೆಜರ್ಮೆಂಟ್ ತಗೋಬೇಕು, ಅದಾದ್ಮೇಲೆ 3/4 ಇದೆ, 3/4 ಒಂದು ಮೆಜರ್ಮೆಂಟ್ ತಗೋಬೇಕು, ಮತ್ತೆ ಫುಲ್ ಇದ್ರೆ ಫುಲ್ ಮೆಜರ್ಮೆಂಟ್ ತಗೋಬೇಕು, ಮತ್ತೆ ಇಲ್ಲೊಂದು ಮೆಜರ್ಮೆಂಟ್ ತಗೋಬೇಕು ಇಲ್ಲಿ ಪ್ರೆಸ್ ಬಟನ್ ಹಾಕಕ್ಕೆ, ಮತ್ತೆ ಇಲ್ಲಿ ಕೈ ಹಾಕೊಳಕ್ ಆಗಲ್ವಲ್ಲ ಇಲ್ಲೊಂದು ಮೆಜರ್ಮೆಂಟ್ ಹಿಂಗ್ ತಗೋಬೇಕು. ಸ್ಲೀವ್ಸ್ ಮೆಜರ್ಮೆಂಟ್ ಇಷ್ಟೆಲ್ಲ ತಗೊಂಡ್ರೆ ಮಾತ್ರನೇ ನಮ್ಗೆ ಪರ್ಫೆಕ್ಟ್ ಆಗಿರುತ್ತೆ. ಅದ್ರಲ್ಲೂ ಒಬ್ಬೊಬ್ಬರು ಲೇಡೀಸ್ಗೆ ಲೆಫ್ಟ್ ಟು ರೈಟ್ ಡಿಫ್ರೆನ್ಸ್ ಇರುತ್ತೆ, ಒಂದ್ ಕಡೆ ದಪ್ಪ ಒಂದ್ ಕಡೆ ಸಣ್ಣ ಇರುತ್ತೆ, ಅದನ್ನು ವೇರಿಯೇಷನ್ ಬರುತ್ತೆ, ಅದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಒಬ್ಬೊಬ್ರಿಗೆ ಶೋಲ್ಡರ್ ತುಂಬಾ ಈ ತರ ಡೌನ್ ಇರುತ್ತೆ, ಅದನ್ನು ನೋಡ್ಕೋಬೇಕಾಗುತ್ತೆ. ಮತ್ತೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇರೋ ತರನ ಚೆಸ್ಟ್ ಮೆಜರ್ಮೆಂಟ್ ಇರಲ್ಲ, ವೇಸ್ಟ್ ಮೆಜರ್ಮೆಂಟ್ ಇರಲ್ಲ, ಡಿಫ್ರೆಂಟ್ ಆಫ್ ಮೆಜರ್ಮೆಂಟ್ಸ್ ಬರುತ್ತೆ. ಇಲ್ಲ ದಪ್ಪ ಇರ್ತಾರೆ, ಇಲ್ಲ ಕೈ ಸಣ್ಣ ಇರುತ್ತೆ, ಇಲ್ಲ ಹಾರ್ಮೋನ್ ಸಣ್ಣ ಇರುತ್ತೆ, ಈ ತರ ಸುಮಾರು ಮೆಜರ್ಮೆಂಟ್ಸ್ ಇರುತ್ತೆ. ಯಾವುದೇ ಈ ರೆಡಿಮೇಡ್ ಅಲ್ಲಿ ಬಂದಾಗೆ 34, 32, 36 ಈ ತರ ಮೆಜರ್ಮೆಂಟ್ಸ್ ನಾವು ಕಸ್ಟಮರ್ಸ್ ಬರಲ್ಲ.
ರೆಡಿಮೇಡ್ ತಗೊಂಡಿರೋರು ಮತ್ತೆ ಆಲ್ಟ್ರೇಷನ್ ಇಲ್ಲಿ ಬರ್ತಾರೆ. ಸರ್, ಇಲ್ಲಿ ಲೂಸ್ ಬರ್ತಾ ಇದೆ, ಇಲ್ಲಿ ಟೈಟ್ ಬರ್ತಾ ಇದೆ, ಶೋಲ್ಡರ್ ಡ್ರೂಪ್ ಆಗ್ತಾ ಇದೆ, ಇಲ್ಲಿ ಕೈ ಲೂಸ್ ಬರ್ತಾ ಇದೆ, ಇಲ್ಲಾಂದ್ರೆ ವೇಸ್ಟ್, ಇಲ್ಲ ಸ್ಲಿಟ್ ಮೇಲೆ, ಈ ತರ ಸುಮಾರು ಟೈಪ್ಸ್ ಆಫ್ ಆಲ್ಟ್ರೇಷನ್ಸ್ ನಮ್ಮ ಹತ್ರ ಬರ್ತಾ ಇರುತ್ತೆ. ಅದರಿಂದ ನಾವೇನ್ ಮಾಡ್ಬೇಕಂದ್ರೆ, ನಾವು ಕಲಿಯೋರು ಕಸ್ಟಮರ್ಗೆ ಏನ್ ಬೇಕು ಆ ತರ ಮೆಜರ್ಮೆಂಟ್ ತಗೊಂಡು ಅದೇ ತರ ನಾವು ಮಾಡಿದ್ರೆ ಮಾತ್ರ ನಮ್ಗೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಆಗಿ ಬರುತ್ತೆ. ಅದಕ್ಕೇನೆ ಪರ್ಪಸ್ ಆಗಿ ಮೆಜರ್ಮೆಂಟ್ ಅನ್ನೋದು ಕರೆಕ್ಟ್ ಆಗಿ ತಗೊಳ್ಳಿ. ಆಮೇಲೆ ಕೆಲವೊಬ್ರು ಮೆಜರ್ಮೆಂಟೇ ಸರಿ ಕೊಟ್ಟಿರಲ್ಲ, ಅದರಲ್ಲೇ ಸ್ವಲ್ಪ ಸುಮಾರು ಆಲ್ಟ್ರೇಷನ್ಸ್ ಇರುತ್ತೆ, ಅದನ್ನೇ ತಗೊಂತೀರಾ ಮತ್ತೆ ಅದನ್ನೇ ಕಾಪಿ ಮಾಡಿ ನೀವು ಹೊಲ್ಕೊಡ್ತೀರಾ, ಅದರಿಂದ ನಾವು ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಮತ್ತೇನ್ ಮಾಡ್ಬೇಕು ಸರ್ ಅಂತಂದ್ರೆ, ಅಳತೆ ಬ್ಲೌಸಲ್ಲಿ ಅಳತೆ ಮಾತ್ರ ನಾವು ತಗೋಬೇಕು, ಮತ್ತೆ ಕಟಿಂಗ್ ಅನ್ನೋದು ನಮ್ಮ ಸ್ಟೈಲಲ್ಲೇ ನಾವು ಮಾಡ್ಬೇಕು. ಅವಾಗ ಏನಾಗುತ್ತೆ, ಕಸ್ಟಮರ್ಗೆ ತುಂಬಾ ಫೀಲ್ ಆಗುತ್ತೆ. ಬಟ್ಟೆ ಹಾಕಿದ ತಕ್ಷಣ ಇವಾಗ ಬ್ರಾಂಡೆಡ್ ಹಾಕೋದಕ್ಕೂ ಸ್ವಲ್ಪ ಲೋಕಲ್ ಬಟ್ಟೆ ಹಾಕೋದಕ್ಕೂ ನಮ್ಗೆ ಫೀಲ್ ಆಗುತ್ತೆ. ನಾವು ಶರ್ಟ್ ಇಲ್ಲ ಪ್ಯಾಂಟ್ ಆಗಿರ್ಬೋದು, ಈ ತರ ಬ್ರಾಂಡೆಡ್ಗೂ ನಾರ್ಮಲ್ಗೂ ಡಿಫ್ರೆನ್ಸ್ ಇರುತ್ತೆ. ಅವಾಗ ನಮ್ಗೆ ಫೀಲ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಮತ್ತೆ ರಿಪೀಟ್ ಕಸ್ಟಮರ್ ಅನ್ನೋದು ನಮ್ಮ ಹತ್ರ ಬರ್ತಾರೆ. ಆ ತರ ಬರಬೇಕು ಅಂದ್ರೆ ಪ್ರತಿಯೊಂದನ್ನು ಪರ್ಪಸ್ ಆಗಿ ಚೆಕ್ ಮಾಡ್ಕೊಂಡು ಮಾಡಬೇಕು. ಅದೇ ರೀತಿ ನಾನು ಇವಾಗ ಫೋಟೋದಲ್ಲಿ ತೋರಿಸ್ತೀನಿ, ಆ ಥರ ಹಿಂಗೆ ವಿ ಶೇಪ್ ಹಿಂಗೆ ಮಾಡಿದಾಗ ಮತ್ತೆ ಫ್ರಂಟ್ ನೆಕ್ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನ್ ಕಾರಣ ಅಂತಂದ್ರೆ, ಒಂದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿ ತಗೊಂಡಿರ್ಬೇಕು, ಮತ್ತೆ ಇಲ್ಲಿ ಶೋಲ್ಡರ್ ಡ್ರಾಪ್ ಕ್ರಾಸ್ ಕರೆಕ್ಟಾಗಿ ತಗೊಂಡಿರ್ಬೇಕು, ಮತ್ತೆ ಇಲ್ಲಿ ಕೆಳಗಡೆ ಶೇಪ್ ಅನ್ನು ಸ್ವಲ್ಪ ಕೊಡಬೇಕು. ಈ ವಿಡಿಯೋ ಫುಲ್ ಆಗಿ ನೀಟಾಗಿ ಲಾಸ್ಟ್ ವರೆಗೂ ನೋಡಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಅದ್ ಅಷ್ಟು ನಾವು ಕರೆಕ್ಟಾಗಿ ಮಾಡಿದ್ದೇವೆ ಅಂದ್ರೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಅದ್ರದ್ದು ಸ್ಟಿಚಿಂಗ್ ವಿಡಿಯೋನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ವಿಡಿಯೋ ನಿಮಗೆ ನೀಟಾಗಿ ಸ್ಟಿಚಿಂಗ್ ಯಾವ ಥರ ಮಾಡಬೇಕು ಅನ್ನೋದು ಪರ್ಫೆಕ್ಟ್ ಆಗಿ ಯಾವ ಥರ ಮಾಡ್ಕೋಬೇಕು, ಕ್ಯಾನ್ವಾಸ್ ಪ್ರೆಸ್ ಮಾಡಿಕೊಂಡು ಶೋಲ್ಡರ್ ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು, ಆರ್ಮೋಲ್ ಯಾವ ಥರ ಮಾಡ್ಕೋಬೇಕು, ಹುಕ್ಸ್ ಪಟ್ಟಿ ಯಾವ ಥರ ಕಟ್ಕೋಬೇಕು, ಇದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಸ್ಲೀವ್ಲೆಸ್ ನೋಡಿ, ಕಸ್ಟಮರ್ ಈ ಥರ ಫೋಟೋ ಕಳ್ಸಿದ್ದಾರೆ. ಫ್ರಂಟಲ್ಲಿ ಈ ಥರ ಬೇಕಂತೆ ನೋಡಿ, ಈ ಥರ ಶೋಲ್ಡರ್ ಸ್ವಲ್ಪ ಅಗಲ ಇರುತ್ತೆ. ಈ ಥರ ಅಗಲ ಕೊಟ್ಟಿಲ್ಲ ಅಂದ್ರೆ ಈ ಶೇಪ್ ಅನ್ನೋದು ನಮ್ಗೆ ಕಾಣಿಸಲ್ಲ. ಮತ್ತೆ ಬ್ಯಾಕ್ದು ಫೋಟೋ ಕಳಿಸಿದ್ದಾರೆ ನೋಡಿ, ಮೇಲ್ಗಡೆ ಟೈಯಿಂಗು ಗ್ಯಾಪ್ ಕಮ್ಮಿ ಇರಬೇಕು, ಮತ್ತೆ ಸ್ವಲ್ಪ ಬ್ರಾಡ್ ಇರಬೇಕು, ಬ್ಯಾಕ್ ಹುಕ್ಸ್ ಇರಬೇಕು ಅಂತ ಕಳಿಸಿದ್ದಾರೆ. ಅದೇ ರೀತಿ ಅವ್ರು ಹೇಳ್ಬೇಕಾದ್ರೆ ನಾನು ಈ ತರ ಬರ್ಕೊಂತೀನಿ, ನಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ, ಇಲ್ಲಾಂದ್ರೆ ಮರ್ತೋಗ್ಬಿಡ್ತೀವಿ. ನೋಡಿ, ಇಲ್ಲಿ ಮೆಜರ್ಮೆಂಟ್ ತಗೋಬೇಕಾದ್ರೂ ಅಷ್ಟೇನೆ, ಈ ನೆಕ್ ಶೇಪ್ ಹತ್ರ ಇಲ್ಲಿ ಬ್ರಾಡ್ ಎಷ್ಟು ಬೇಕು ಅಂತ ತಗೋಬೇಕು, ಡೀಪ್ ಎಷ್ಟು ಬೇಕು ಅಂತ ತಗೋಬೇಕು. ಮತ್ತೆ ಬ್ಯಾಕಲ್ಲಿ ಇದನ್ನೆಲ್ಲ ಅಂದಾಜಾಗಿ ನಾವು ಮಾಡ್ಕೊಂತೀವಿ. ಮತ್ತೆ ಸ್ಲೀವ್ಲೆಸ್ ಸ್ಲೀವ್ಸ್ ಅಂತ ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ, ಸ್ಲೀವ್ಲೆಸ್ ಅಂತ ಬರ್ಕೊಂಡಿದ್ದೀನಿ. ಆರ್ಮೋಲ್ ಹತ್ರ ಲಾಸ್ಟ್ ಟೈಮ್ ಒಂದು ಮಾಡ್ಕೊಟ್ಟಿದ್ದೆ ಅವ್ರಿಗೆ. ಆರ್ಮೋಲ್ ಹತ್ರ ಕಂಕ್ಲ್ ಕೆಳಗಡೆ ಸ್ವಲ್ಪ ಗ್ಯಾಪ್ ಇರಬಾರ್ದು ಅನ್ನೋ ಉದ್ದೇಶದಿಂದ ನಾನೇನು ಮಾಡಿದೆ, ನೀಟಾಗಿ ಕವರ್ ಮಾಡಿದ್ದೆ. ಅವ್ರು ಕೈ ಎತ್ಕೋಬೇಕಾದ್ರೆ ಸ್ವಲ್ಪ ಹಿಡ್ಕೊಂತ ಇದೆ ಅಂತಂದ್ರು. ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ದೀನಿ ಅಂದ್ರೆ, ಇಲ್ಲಿ ಸ್ವಲ್ಪ ಡೌನ್ ಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಡೌನ್ ಅಂತ ಬರ್ಕೊಂಡಿದ್ದೀನಿ. ಬಾಕಿ ಪೂರ shoulder measurement, front deep, dart length, breast length, armhole, blouse length, back deep, upper chest, chest, waist, ಇಷ್ಟು ಮೆಜರ್ಮೆಂಟು ನಮ್ಗೆ ಪರ್ಫೆಕ್ಟ್ ಆಗಿದೆ ಅಂತಂದರೆ, ನಾವು ಕಸ್ಟಮರ್ ಹತ್ರ ತಗೋಬೇಕಾದ್ರೆ ಏನು ಅವ್ರಿಗೆ ಯಾವ ಥರ ಬೇಕು ಅಂತ ನೀಟಾಗಿ ಎಕ್ಸ್ಪ್ಲನೇಷನ್ ತಗೊಂಡು ಬರ್ಕೊಂಡಿರ್ತೀವಿ. ಅದರ ಪ್ರಕಾರ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು.
ಅದ್ರ ಪ್ರಕಾರನೇ ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ನೋಡಿ ಓಪನ್ ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತೆ ಇದು ಬ್ಲೌಸ್ ಉದ್ದ ಈ ಕಡೆ ಹೊಲಿಯಕ್ಕೆ ಮಾರ್ಜಿನ್ನು, ಈ ಕಡೆ ಹೊಲಿಯಕ್ಕೆ ಮಾರ್ಜಿನ್ ತಗೊಂಡಿದ್ದೀನಿ. 13.5 ಲೆಂತ್ ಇದೆ. ಆಮೇಲೆ ವೇಸ್ಟ್ ಬಂದ್ಬಿಟ್ಟು 27 ಇದೆ. 27ನಲ್ಲಿ 4 ಭಾಗ ಮಾಡಿದ್ರೆ 6.75 ಬರುತ್ತೆ. ನಾನು ಇದು 6.75 ಇಟ್ಕೊಂಡಿದ್ದೀನಿ. ಅಪ್ಪರ್ ಚೆಸ್ಟ್ ಬಂದ್ಬಿಟ್ಟು ನಮಗೆ 31.5 ಇದೆ. ಕಾಲು ಇಂಚು ಸೇರಿಸ್ಕೊಂಡು 32 ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿ ಟೈಯಿಂಗ್ ಬರುತ್ತೆ, ಅಡ್ಜಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಶೋಲ್ಡರ್ ಬಂದ್ಬಿಟ್ಟು 12 ಇಟ್ಕೊಂಡಿದ್ದೀನಿ. ಅವ್ರದ್ದು ಫುಲ್ ಶೋಲ್ಡರ್ ಬಂದ್ಬಿಟ್ಟು 14 ಇಂಚಿದೆ. ಎಷ್ಟು? ಫುಲ್ ಶೋಲ್ಡರ್ 14 ಇದೆ. ನಾನು ಈ ಎರಡು ಕಡೆ ಕ್ಲೋಸ್ ಬರೋದ್ರಿಂದ ಮತ್ತೆ ಸ್ಲೀವ್ಲೆಸ್ ಆಗಿರೋದ್ರಿಂದ ಇಲ್ಲೂ 12 ಇಂಚ್ ಇಟ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಬ್ರಾಡ್ ಅನ್ನೋದು ಕಮ್ಮಿ ತಗೊಂಡಿದ್ದೀನಿ. ಎಷ್ಟು ತಗೊಂಡಿದ್ದೀನಿ ಅಂತಂದ್ರೆ ಬ್ರಾಡು 2.5 ತಗೊಂಡಿದ್ದೀನಿ. 2.75 ರೆಡಿ ಬರುತ್ತೆ. ಮತ್ತೆ ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಆಗಿ ಈ ತರ ತಗೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಆರ್ಮು 5.5 ಹಾಕೊಂಡಿದ್ದೆ. 5.5 ಹಾಕೊಂಡು ನಾವ್ ಹಿಂಗೆ ಕ್ರಾಸ್ ಮಾಡಿದ್ವಲ್ಲ, ಇದನ್ನ ಮಾರ್ಜಿನ್ ಮೇಲ್ಗಡೆ ಬಿಟ್ಬಿಟ್ಟು ನಾನು ಹಿಂಗೆ ಲೆಕ್ಕ ಮಾಡ್ಬೇಕಾದ್ರೆ 15 ಬಂತು. ಅದಕ್ಕೋಸ್ಕರ ಸ್ವಲ್ಪ ಡೌನ್ ತಗೊಂಡೆ. ಸ್ವಲ್ಪ ಡೌನ್ ತಗೊಂಡಿದ್ದಕ್ಕೆ ಇವಾಗ ನಮ್ಗೆ ಆರ್ಮೋಲು 16 ಇಂಚ್ನದು ಕರೆಕ್ಟಾಗಿ ಬಂದಿದೆ. ಇಲ್ಲಿ ಎಷ್ಟಿದೆ? 32 ಇದೆ. ಮೇಲ್ಗಡೆ 32, ಇಲ್ಲಿ 27 ಇಟ್ಕೊಂಡಿದ್ದೀನಿ. ಮತ್ತು ಇದು ಬ್ರಾಡ್ ಬಂದ್ಬಿಟ್ಟು ನೋಡಿ, ಇಲ್ಲಿಂದ ಇಲ್ಲಿಗೆ ಟೈಯಿಂಗ್ ಆಗ್ತೀವಲ್ಲ, ಒಂದು 2.5 ಇಂಚಷ್ಟು ಡೌನ್ ಬರಬೇಕಿದು. 2.5 ಇಂಚು ಇಲ್ಲಿಂದ ಇಲ್ಲಿಗೆ ಡೌನ್ ಮಾಡಿಬಿಟ್ಟು ಇದು ಬಂದ್ಬಿಟ್ಟು ನಾನು 3.5 4 ಇಂಚು ಬ್ರಾಡ್ ತಗೊಂಡಿದ್ದೀನಿ. ಏನಕ್ಕೆ ಇದು ಹಿಂಗೆ ಓಪನ್ ಬಂದು ಹಿಂಗೆ ಬರುತ್ತಲ್ಲ, ಅವ್ರು ಸ್ವಲ್ಪ ಬ್ರಾಡೇ ಹಾಕ್ತಾರೆ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಬ್ರಾಡ್ವರೆ 3.5 4 ತಗೊಂಡಿದ್ದೀನಿ. ಇಲ್ಲ ನೀವು ಯಾರಾದರೂ ಬ್ರಾಡ್ ಕಮ್ಮಿ ಬೇಕು ಅಂತಂದರೆ ನಿಮಗೆ ಇನ್ನು ಸ್ವಲ್ಪ ಹಿಂಗೆ ತಗೋಬೇಕು. ಹಿಂಗೆ ಒಂದು 3 ಇಂಚ್ ಮಾಡಿ ತಗೊಳ್ಳಿ. ಮ್ಯಾಕ್ಸಿಮಮ್ 3 ಮೇಲೇ ಇರಬೇಕು, 3 ಒಳಗಡೆ ಬಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ, 3 ಇಂಚ ದಾಟದೆ ಇರಬೇಕು. ಇವಾಗೇನಿಲ್ಲ, as it is same cut ಮಾಡ್ಕೊಳ್ಳೋಣ. ತುಂಬ ಈಸಿ ಆಗಲಿ. ಸ್ಲೀವ್ಲೆಸ್ ಬಂದಾಗ ಯಾವ ಥರ ಕಟ್ ಮಾಡ್ಕೋಬೇಕು ಮತ್ತು ನೆಕ್ ಶೇಪ್ಗಳು ಅಂದಾಗ ಇದ್ರ ಬಗ್ಗೆ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಮಾರ್ಜಿನ್ ನಾನು 1.5 ಇಟ್ಕೊತೀನಿ. ನೀವು ಬೇಕಂದ್ರೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಕಮ್ಮಿನೂ ಮಾಡ್ಕೋಬೋದು, ಏನೂ ಆಗಲ್ಲ. ಆದರೆ ಮ್ಯಾಕ್ಸಿಮಮ್ 1.5 ಇದ್ದರೆ ನಮಗೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಹುಕ್ಸ್ ಪಟ್ಟಿ, ಇದು ಡಬಲ್ ಲೈನ್ ಏನಕ್ಕೆ ಅಂತ ಕೇಳ್ಬೋದು. ಹುಕ್ಸ್ ಪಟ್ಟಿಗೆ ಮಾರ್ಜಿನ್ ಇದು, ಯಾಕಂದರೆ ಬ್ಯಾಕ್ ಹುಕ್ಸ್ ಬರುತ್ತಲ್ಲ ಅದರಿಂದ. ಮತ್ತು ಇದನ್ನು ಕಟ್ ಮಾಡಿದೆ.
ಮತ್ತೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ಬರಬೇಕು. ಆಮೇಲೆ ಇದು ಕ್ರಾಸ್ ಬರಬೇಕು. ಇದು ಕ್ರಾಸ್ ತಗೊಂಡಿಲ್ಲ ಅಂತಂದ್ರೆ ಇಲ್ಲಿ ಲೈಟಾಗಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಆ ರಿಂಕಲ್ ಬಂದಿಲ್ಲ ಬರಬಾರ್ದು ಅಂದ್ರೆ ಈ ತರ ಕ್ರಾಸ್ ತಗೊಂಡ್ರೆ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ, ಇಲ್ಲಿ ಈ ತರ ಮಾಡ್ಕೊಂಡು ನೀಟಾಗಿ ನೋಡಿ ಈ ತರ ಕಟ್ ಮಾಡ್ಕೋಬೇಕು. ಆಮೇಲೆ ಇದನ್ನ ತೆಗೆದ್ಬಿಡಿ. ಈ ಹಾರ್ಮೋಲ್ ಶೇಪ್ ಹೆಂಗೆ ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಈ ತರ ಸ್ಕೇಲ್ ತಗೊಂಡು ಸ್ವಲ್ಪ ಅಂದಾಜಾಗಿ ನೋಡಿ. ನೋಡಿ, ಸ್ಕೇಲ್ಗಳಲ್ಲಿ ಅಂದಾಜಾಗಿ ಬರಲ್ಲ. ನಾನು ಹೇಳ್ಬೋದು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನೋಡಿ ನಾನು ತೆಗ್ದಿರೋ ಶೇಪ್ಗೂ ಇದಕ್ಕೂ ಡಿಫ್ರೆನ್ಸ್ ಇದೆ. ನೋಡಿ, ಎಲ್ಲಿಟ್ರೂ ಇಲ್ಲೇ ಡಿಫ್ರೆನ್ಸ್ ಬರುತ್ತೆ. ನೋಡಿ, ಯಾವ ಥರ ಇಟ್ರೂ ಡಿಫ್ರೆನ್ಸ್ ಬರುತ್ತೆ. ಈ ಇಷ್ಟು ಏನಾಗುತ್ತಂತೆ, ನಾವು ಹಾಕೊಂಡಾಗ ತುಂಬ ಜನ ಕಂಕಲಿಂದ ಚೂರು ಮೇಲ್ಗಡೆ ಇಲ್ಲಿ ಉಬ್ಕೊಂತಾ ಇರುತ್ತೆ. ಅದು ಕಾರಣ ಇದೆ. ಸ್ಕೇಲು ಒಂದು ಐಡಿಯಾ ಬರುತ್ತೆ ಅಷ್ಟೇ ಹೊರತು ಪರ್ಫೆಕ್ಟ್ ಬರಲ್ಲ. ನಾನು ಯಾಕಂದ್ರೆ ನಾನು 8 ವರ್ಷದಿಂದ ನಾನು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಸ್ಕೇಲ್ ಆಗಲಿ ಒಂದು ಐಡಿಯಾ, ಒಂದು ರೂಟ್ ಮ್ಯಾಪ್ ಅಂತೀವಲ್ಲ ಆ ಥರ ಬರುತ್ತೆ, ಪರ್ಫೆಕ್ಟ್ ಇರಲ್ಲ. ನೋಡಿ, ನಾವು ಈ ಥರ ಇಟ್ಕೊಂಡು ಇದನ್ನ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ಸ್ವಲ್ಪ ಹಿಂಗೆ ನೀಟಾಗಿ ಕರ್ವಾಗಿ ತಗೋಬೇಕು. ನೋಡಿ, ಇವಾಗ ಹೆಂಗಿದೆ ಶೇಪು, ಇದು ಹೆಂಗಿದೆ ಶೇಪು, ಎಲ್ಲಿಟ್ರು ನಿಮಗೆ ಬರಲ್ಲ. ಒಂದು ಐಡಿಯಾಗೋಸ್ಕರ ಅಷ್ಟೇ ಸ್ಕೇಲು, ಜಾಸ್ತಿ ಎಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಇವಾಗ ನೋಡಿ, ಇವಾಗ ಹಿಂಗ್ ತೆಗ್ದಿಬಿಟ್ಟಿದೆ ಅಂದ್ರೆ ಈಗ ಎಕ್ಸ್ಟ್ರಾ ಬರೋದೇ ಹಿಂಗ್ ಉಬ್ಕೊಂತದೆ. ಅದನ್ನೇ ಕಟ್ ಮಾಡಿಬಿಟ್ಟಿದೆ ಅಂದ್ರೆ ಏನಕ್ಕೆ ಉಬ್ಕೊಂತದೆ, ಬರಲ್ಲ. ನೋಡಿ, ಕರೆಕ್ಟಾಗಿ 8 ಇಂಚ್ ಅನ್ನೋದು 16 ಇಂಚ್ ಅನ್ನೋದು ನಮಗೆ ಬರುತ್ತೆ. ಇದರಿಂದ ಇವಾಗ ಪ್ರಿನ್ಸಸ್ ಕಟ್ಬೇಕಂತ ಇವ್ರಿಗೆ. ಆಮೇಲೆ ನೆಕ್ಸ್ಟ್ ಶೇಪ್ ಯಾವ ಥರ ಅಂತ ಕಟ್ ಮಾಡ್ತೀನಿ. ಮತ್ತೆ ಅದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ಟಿಚಿಂಗನ್ನು ಮಾಡೋದು ತೋರಿಸ್ಕೊಡ್ತೀನಿ. ಮತ್ತೆ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ನಾವು ಪೇಪರಲ್ಲಿ ಕಟ್ ಮಾಡೋದು ಏನಾಗುತ್ತೆ ಅಂದರೆ ಸ್ವಲ್ಪ ಶೇಪ್ ಹೆಚ್ಚು ಕಮ್ಮಿ ಆದ್ರೂ ಮತ್ತೆ ನೆಕ್ಸ್ಟ್ ಒರಿಜಿನಲ್ ಅಲ್ಲಿ ಕಟ್ ಮಾಡ್ಕೊತೀವಲ್ಲ, ಅವಾಗ ನಿಮಗೆ ಪರ್ಫೆಕ್ಟ್ ಅನ್ನೋದು ಬರುತ್ತೆ. ನೋಡಿ, ಪೇಪರ್ನ ಐರನ್ ಮಾಡ್ಕೊಂಡೆ. ನೋಡಿ, ದೊಡ್ಡದಾಗಿ ಕಾಣಿಸ್ಲಿ ಅಂತ ಸ್ಕೆಚ್ ಪೆನ್ ಅಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ಇದು ಬ್ಯಾಕ್ ಹುಕ್ಸ್ ಇರೋದ್ರಿಂದ ನಮಗೆ ಫ್ರಂಟಲ್ಲಿ ಹುಕ್ಸ್ಗೆ ಮಾರ್ಜಿನ್ ಏನು ಬೇಕಾಗಿರಲ್ಲ. ನಾವೇನು ಮಾಡ್ತೀವಿ, ಸ್ಟ್ರೈಟಾಗಿ ಒಂದು ಲೈನ್ ಅನ್ನೋದು ಹಾಕೊಂತೀನಿ ಫಸ್ಟು. ಅದಾದಮೇಲೆ ಆ ಲೈನ್ ಮೇಲೆ ಈ ಲೈನ್ ಬೀಳೋ ಥರ ನೋಡ್ಕೊತೀನಿ, ಯಾಕಂದರೆ ನಮಗೆ ಫ್ರಂಟಲ್ಲಿ ಮಾರ್ಜಿನ್ ಏನು ಬೇಕಾಗಿರಲ್ವಲ್ಲ, ಅದಕ್ಕೆ ಒಂದು ಸ್ಕೇಲ್ ಇಟ್ಕೊಳ್ಳೋಣ, ಸೈಡ್ಗೆ ಹೋಗ್ದಿರಾ. ಅದಾದಮೇಲೆ ಫ್ರಂಟ್ ಲೆಂತ್ ನೋಡ್ಕೊಳ್ಳಿ. ಇದು ಬ್ಯಾಕ್ ಆಯಿತು, ಬ್ಯಾಕ್ ಪರ್ಫೆಕ್ಟ್ ಆಯಿತು. ಫ್ರಂಟಲ್ಲಿ ಚೆಸ್ಟ್ ಇರುತ್ತಲ್ಲ, ಶೇಪ್ಗೋಸ್ಕರ ಫ್ರಂಟ್ ಲೆಂತ್ ಅನ್ನೋದು ನೋಡ್ಕೋಬೇಕು. 10 13.5 ಇದೆ, 13.5 ಇಲ್ಲಿಗೆ ಬರುತ್ತೆ, ಪ್ಲಸ್ 1 ಇಂಚು.
ಏನಕ್ಕೆ ಅಂತಂದರೆ ಇಲ್ಲ ಪಟ್ಟಿ ಥರ ಬರುತ್ತಲ್ಲ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಬರಬೇಕು ಬ್ರೆಸ್ಟ್ ಲೆಂತ್ಗಿಂತ. ಮತ್ತು ಸೆಂಟ್ರಲ್ ಯಾವತ್ತು ಸ್ವಲ್ಪ ಮೇಲೆ ತಗೊಳ್ಳಿ, ಯಾಕಂತಂದರೆ ಇಲ್ಲಿ ರಿಂಕಲ್ಸ್ ಬಂದ್ಬಿಡ್ತದೆ. ಇಲ್ಲಿ ರಿಂಕಲ್ಸ್ ಬಂತು ಅಂದರೆ ನೆಕ್ಕಲ್ಲಿ ಮೇಲ್ಗಡೆ ಹಿಂಗೆ ಎತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಫ್ರಂಟಲ್ಲಿ ಹಿಂಗೆ ತಗೊಳ್ಳಿ. ಇಲ್ಲಿ ಚೆಸ್ಟ್ ಇರೋ ಜಾಗದಲ್ಲಿ ಮಾತ್ರ ಡೌನ್ ತಗೊಳ್ಳಿ. ಇಲ್ಲಿ ಸ್ವಲ್ಪ ಮೇಲೆ ತಗೊಂಡು ನೋಡಿ ಹಿಂಗೆ ಶೇಪಾಗಿ ತಗೊಂಡ್ಬಿಡಿ. ಅವಾಗ ಏನಾಗುತ್ತೆ, ಇಲ್ಲಿ ಚೆಸ್ಟ್ ಬಂದಾಗ ಇಲ್ಲಿ ಮೇಲಕ್ಕೆ ತೊಳ್ತದೆ, ಇಲ್ಲಿ ಮೇಲಕ್ಕೆ ಹೋಗ್ಬಿಡುತ್ತೆ. ಅವಾಗ ಸ್ಟ್ರೈಟ್ ಅನ್ನೋದು ಬರುತ್ತೆ. ಮತ್ತು ಫ್ರಂಟಲ್ಲಿ ಶೇಪ್ ಅನ್ನೋದು ಕೊಟ್ಟರೆ ನೀಟಾಗಿ ಬ್ಲೌಸು ಕುತ್ಕೊತದೆ ಫಿಟ್ಟಿಂಗು. ಬೇಕಂದ್ರೆ ನೀವು ಒಂದ್ಸರಿ ಕಟ್ ಮಾಡಿ ಸ್ಟಿಚ್ ಮಾಡಿ ನೋಡಿ, ಗೊತ್ತಾಗುತ್ತೆ. ಮತ್ತು ಅದಾದಮೇಲೆ ಸೈಡಲ್ಲಿ ಏನು ಮಾರ್ಜಿನ್ ಬಿಡೋದು ಬೇಡ, ಅಲ್ಲಿ ಎಲ್ಲಿ ಬಿಡಬೇಕು ಅಂತ ನಾನು ಆಮೇಲೆ ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಎಲ್ಲರೂ ಕಲಿಯೋಕ್ಕೆ ಅನುಕೂಲ ಆಗುತ್ತೆ ಇದು ಈ ಮೆಥಡಲ್ಲಿ ನೀವು ಫಾಲೋ ಮಾಡಿದಿರಂದರೆ. ಮತ್ತು ಇಲ್ಲೂ ಶೋಲ್ಡರ್ ಹತ್ರ ಆ್ಯಸ್ it is ಬೇರೆ. ಮತ್ತು ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಮತ್ತು ಇಲ್ಲಿ ಫ್ರಂಟು ಬ್ಯಾಕ್ ಹೆಂಗಿರುತ್ತೆ ಹಂಗೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ಬೇಕಂದ್ರೆ ನಾವು ಶೇಪ್ ಅನ್ನೋದು ಕಟ್ ಮಾಡ್ಕೊಳ್ಳೋಣ. ಇಷ್ಟಾಯಿತು, ಇದಿಷ್ಟಾಯಿತು. ಇವಾಗ ನೋಡಿ, ಬ್ಯಾಕ್ನ ಶೇಪ್ ಕಟ್ ಮಾಡ್ಕೊತೀನಿ. ಇವಾಗ ಬ್ಯಾಕ್ ಹಿಂಗೆ ಮಾಡಿದ್ವಲ್ಲ, ಬ್ಯಾಕ್ನ ಶೇಪ್ನ ಇವಾಗೆ ಕಟ್ ಮಾಡ್ಬಿಡೋಣ. ಇಲ್ಲೂ ಜಾಸ್ತಿ ಕ್ಲೋಸ್ ಬೇಕು ಅಂದಿರಲ್ಲ, ಆ ಫೋಟೋದಲ್ಲಿ ಬಂತಲ್ಲ ಆ ಥರ ನೋಡಿ, ಈ ಥರ ಕ್ಲೋಸ್ ಬೇಕು ಅಂದ್ರೆ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಜಾಸ್ತಿ ತಗೊಳ್ಳತ್ತೀನಿ.
Incoming call from Susila Appa identified by Truecaller.
ಮತ್ತು ಇದನ್ನು ಈ ಥರ ಅವಾಗ ಇದ್ರ ಮೇಲ್ಗಡೆ ಡಾಟ್ ಹೊರಿಬಾರ್ದು, ಯಾಕಂದ್ರೆ ಇದು ನೆಕ್ ಎತ್ಕೊಂಡ್ಬಿಡುತ್ತೆ. ಅವಾಗ ಏನ್ಬೇಕು, ಸ್ವಲ್ಪ ಈ ಥರ ಸೈಡಲ್ಲಿ ಡಾಟ್ ತಗೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ. ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರಬೇಕು. ಡಾಟ್ ಸ್ವಲ್ಪ ಹಂಗೆ ಹಿಂಗಾದ್ರೂ ಪರವಾಗಿಲ್ಲ. ನೆಕ್ ಮೇಲೇ ಬಂದ್ರೆ ಏನಾಗುತ್ತೆ, ನೆಕ್ಕಿಲ್ ಸ್ವಲ್ಪ ಎತ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೆ ಇಷ್ಟಾಯಿತು. ಇವಾಗ ಫ್ರಂಟು ಶೇಪ್ ನೋಡ್ಕೊಳ್ಳಿ ಈ ಥರ. ಮೊದಲನೇದಾಗಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿಬಿಡೋಣ. ಅದಾದಮೇಲೆ ಫ್ರಂಟ್ ಶೇಪು ಒಂದು ಅರ್ಧ ಇಂಚಷ್ಟು ತಗೊಳ್ಳೋಣ. ಅದಾದಮೇಲೆ ಫ್ರಂಟ್ ಡೀಪು ಮತ್ತು ಬ್ರಾಡು ತಗೋಬೇಕು. ಫ್ರಂಟ್ ಡೀಪ್ ಬಂದ್ಬಿಟ್ಟು 7 ಇದೆ. ಅದಾದಮೇಲೆ ಸೆಂಟ್ರಲ್ಲಿ ಡಾಟ್ ಪಾಯಿಂಟು 10, 13.5 ಇದೆ. ಆಮೇಲೆ ಇಲ್ಲಿ ಡಿಸ್ಟೆನ್ಸ್ ಬಂದ್ಬಿಟ್ಟು ಒಂದು 4 ಇಟ್ಕೊತೀನಿ. ಕೆಳಗಡೆ 3, 1 ಇಂಚು, ಇಲ್ಲಿಗೆ ಇಲ್ಲಿಗೆ 1 ಇಂಚು ಡಿಫ್ರೆನ್ಸ್ ಇರಬೇಕು. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಶೇಪು 7 ಇಂಚು ಬೇಕು ಅಂದಿದ್ದಾರೆ.
ಇಷ್ಟು ಇಟ್ಕೊಳ್ಳೋಣ. ಮತ್ತು ಹಿಂಗೆ ಮಾರ್ಕ್ ಮಾಡೋಣ. ಮತ್ತೆ ನೋಡಿ ಹಿಂಗೆ ಮಾರ್ಕ್ ಮಾಡೋಣ ಫಸ್ಟು ಈ ಶೇಪ್ಗೆ. ಅದಾದಮೇಲೆ ಒಂದಿಷ್ಟು ಇಲ್ಲಿ ಟೇಪಲ್ಲಿ ನೋಡ್ಕೋಬೇಕು, ಒಂದು 5 ಅಷ್ಟು ಮೇಲೆ ಬರಬೇಕು. ಇನ್ನು ಜಾಸ್ತಿ ಮೇಲೆ ಹೋದರೆ ಚೆನ್ನಾಗಿ ಕಾಣಿಸಲ್ಲ. ಆವಾಗ ಇದನ್ನು ಹಿಂಗೆ ಶೇಪ್ ಹಾಕಿ ಹಿಂಗೆ ತಗೋಬೇಕು. ಅದಾದಮೇಲೆ ಇದನ್ನು ಈ ಥರ ಜಾಯಿನ್ ಮಾಡಿ, ಮತ್ತು ಇಲ್ಲಿ ಹಿಂಗೆ, ಮತ್ತು ಇಲ್ಲಿಂದ ಇಲ್ಲಿಗೆ ಹಾರ್ಮೋಲ್ ಡಾಟ್ ಹೊಡಿತೀವಲ್ಲ ಅಲ್ಲಿಗೆ ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಅದಾದಮೇಲೆ ಈ ಪೇಪರ್ನ ಹಿಂಗೆ ಕಟ್ ಮಾಡ್ಕೊಳ್ಳಿ. ಇವಾಗ ಇದು ರೆಡಿ ಪೀಸು. ಮತ್ತು ಇದರಲ್ಲಿ ಇಲ್ಲಿ ಈ ಪೋರ್ಷನಲ್ಲಿ ಎಕ್ಸ್ಟ್ರಾ ತಗೋಬೇಕು. ಅದು ಯಾವ ಥರ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಒನ್ ಬೈ ಒನ್ನು ನೋಡಿ, ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಇವಾಗ ಲೈನಿಂಗ್ ತಗೊಳ್ಳಿ. ಇದು ಬ್ಯಾಕ್ ಹುಕ್ಸ್ ಫ್ರಂಟಲ್ಲಿ ಹಿಂಗೆ ಓಪನ್ ಕಡೆ ಇಟ್ಕೋಬೇಕು. ಈ ಥರ ಮಾಡಿ ಮಾಮೂಲಿ ಇದು ರೆಡಿ ಪೀಸ್ ಅಲ್ಲ, ಅದಕ್ಕೋಸ್ಕರ ಈ ಥರ ಮಾಡಬೇಕು. ಇದನ್ನ ಸೇಮ್ ಆಸ್ it is. ಮತ್ತೆ ಇಲ್ಲಿ ಇದು ರೆಡಿ ಇರುತ್ತೆ. ಎಲ್ಲ ಕಡೆ ಮಾರ್ಜಿನ್ ನಾವು ಆಲ್ರೆಡಿ ಇಟ್ಕೊಂಡೆ ಇದನ್ನ ಕಟ್ ಮಾಡಿರ್ತೀವಿ, ಅದಕ್ಕೋಸ್ಕರ ಇಷ್ಟಾಯಿತು. ಇದಾದ್ಮೇಲೆ ನೆಕ್ ಶೇಪ್ನ ಕಟ್ ಮಾಡಿಬಿಡೋಣ. ನೋಡಿ, ಇವಾಗ ನೋಡಿ ಓಪನ್ ಮಾಡಿ ತೋರಿಸ್ತೀನಿ. ನಾವು ಯಾವ ಥರ ಬರ್ಕೊಂಡಿದ್ದೀವೋ ಅದೇ ಥರನೇ ಬಂದಿದೆ. ನೋಡಿ, ಕಸ್ಟಮರ್ ಕಳಿಸಿರೋದು, ನಾವು ಕಟ್ ಮಾಡಿರೋದು ನೋಡಿ ಸೇಮ್ ಇದೆ as it is. Front shape neck ನಾನು ಅದನ್ನ ಹೇಳಿದ್ದು. ನೋಡಿ, ಇಲ್ಲಿ ಶೇಪ್ ಕೊಟ್ಟಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಸ್ಟ್ರೈಟ್ ಕೊಟ್ಟರೆ ಇಲ್ಲಿ ಸ್ವಲ್ಪ ಹಿಂಗೆ ಎತ್ಕೊಂತ ಇದೆ, ಎತ್ಕೊಂಡಾಗ ನೆಕ್ ಹಿಂಗೆ ಓಪನ್ ಆಗ್ಬಿಡುತ್ತೆ. ನೆಕ್ ಓಪನ್ ಅದಕ್ಕೆ ಇಲ್ಲಿ ಫಿಟ್ಟಿಂಗ್ ಕರೆಕ್ಟಾಗಿದೆ ಸಾಲದು, ಇಲ್ಲೂ ಫಿಟ್ಟಿಂಗ್ ಕರೆಕ್ಟಾಗಿ ನಾವು ಈ ಡಿಸ್ಟೆನ್ಸ್ ಅನ್ನೋದು ನೋಡ್ಕೋಬೇಕು. ನೋಡಿ, 7 ಇಂಚು ಬಂದರೆ ಪರ್ಫೆಕ್ಟ್ ಆಗಿರುತ್ತೆ. ಅದಕ್ಕಿಂತ ಜಾಸ್ತಿ ಬಂದಿದೆ ಅಂದರೆ ಇಲ್ಲಿ ಹಿಂಗೆ ರಿಂಕಲ್ಸ್ ಬರುತ್ತೆ, ಅವಾಗ ನೆಕ್ಕು ಹಿಂಗೆ ಲೂಸ್ ಬಂದ್ಬಿಡುತ್ತೆ. ಸುಮಾರು ಜನಕ್ಕೆ ಫ್ರಂಟ್ ನೆಕ್ ಲೂಸ್ ಬರೋದಕ್ಕೆ ಕಾರಣ ಗೊತ್ತಿರಲ್ಲ, ಇದು ಒಂದು ಕಾರಣ, ಮತ್ತು ಈ ಮೆಜರ್ಮೆಂಟು ಒಂದು ಕಾರಣ, ಮತ್ತು ಶೋಲ್ಡ್ರೂ ಕಾರಣ. ಈ ಮೂರು ಕರೆಕ್ಟಾಗಿದೆ ಅಂದರೆ ಫ್ರಂಟ್ ನೆಕ್ ಯಾವುದೋ ಕಾರಣಕ್ಕೂ ಲೂಸ್ ಅನ್ನೋದು ಬರಲ್ಲ. ಇದರಲ್ಲಿ ಬಂದು ನಾವು ಫಸ್ಟು ಒಂದು ಲೈನ್ ಅನ್ನೋದು ಹಾಕ್ಕೊಂತೀವಿ.
ಇಲ್ಲಿ ಮೆಜರ್ಮೆಂಟ್ ಅಪ್ಪರ್ ಚೆಸ್ಟ್ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಂಡ್ವಿ, ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ಏನು ಬಿಡೋದು ಬೇಡ. ಮತ್ತೆ ಇಲ್ಲಿ ಬ್ಯಾಕಲ್ಲಿ ಕರೆಕ್ಟಾಗಿ ಇಟ್ಕೊಂಡ್ವಿ, ಅದೇನು ಬೇಡ. ಆಮೇಲೆ ಇಲ್ಲಿ ಡಾಟ್ ಮಾರ್ಜಿನ್ನು ಅದರಲ್ಲಿತ್ತು, ಇದಕ್ಕೆ ಡಾಟ್ ಏನು ಬೇಡ. ಅದಾದಮೇಲೆ ಇದರಲ್ಲಿ ಅಪ್ಪರ್ ಚೆಸ್ಟ್ ಎಷ್ಟಿದೆ? 33 ಇದೆ. 33ಯಲ್ಲಿ ಇಲ್ಲಿ ಎಷ್ಟಿದೆ? 33ರಲ್ಲಿ ಎರಡು ಭಾಗ ಮಾಡಿದ್ರೆ, ನಾಲ್ಕು ಭಾಗ ಮಾಡಿದ್ರೆ 34 ಬರುತ್ತೆ. ಎಷ್ಟು? 8 ಕಾಲು ಬರುತ್ತೆ. 8 ಕಾಲಲ್ಲಿ ಇದರಲ್ಲಿ ಎಷ್ಟು ಬರುತ್ತೆ? ಮೂರುವರೆ ಬರುತ್ತೆ. ಮೂರುವರೆ ನೋಡಿ, ಇದರಲ್ಲಿ ಇಲ್ಲಿಗೆ ಇಲ್ಲಿಗೆ ಬರುತ್ತೆ. ಅದರಲ್ಲಿ ಮೂರುವರೆ ಇದೆ. ಯಾವುದು? ಈ ಪೀಸಲ್ಲಿ ಇಲ್ಲಿ ಮೂರುವರೆ ಇದೆ. ಮೂರುವರೆ ಅಂದರೆ ಇಲ್ಲಿಗೆ ಬರುತ್ತೆ ಎಂಟು ಕಾಲ್ಗೆ 33 ಅಂದರೆ. ಅದಾದಮೇಲೆ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಇದಕ್ಕೆ ಇಲ್ಲಿ ಮಾರ್ಜಿನ್ ತಗೊಂಡ್ರೆ ಇಷ್ಟು ಲೂಸ್ ಅನ್ನೋದು ನಾವು ಬಿಡ್ಕೋಬೇಕಾಗುತ್ತೆ. ಈ ಚೆಸ್ಟು ಸೆಂಟ್ ಮಿಡಿಲ್ ಪಾಯಿಂಟಲ್ಲಿ ಮಾತ್ರ. ಯಾಕಂದರೆ ನಾವು ಡಾಟ್ ಬ್ಲೌಸಲ್ಲಿ ಏನು ಮಾಡ್ತೀವಿ, ಇಲ್ಲಿ ಡಾಟ್ ಇರುತ್ತೆ, ಇಲ್ಲಿ ಲೂಸ್ ಬರೋದು. ಡಾಟ್ ಇಲ್ಲಿ ಬಿಡ್ತಾ ಇಲ್ಲ, ಅದಕ್ಕೆ ನಾವು ಡೈರೆಕ್ಟಾಗಿ ಇದರಲ್ಲೇ ಲೂಸ್ ಬಿಟ್ಕೊಂತೀವಿ. ಆಮೇಲೆ ಸ್ವಲ್ಪ ಬೆಂಡ್ ಸ್ಕೇಲ್ ತಗೊಂಡು ಈ ಥರ ಒಂದು ಲೈನು ಕ್ರಾಸ್ ಆಗಿ, ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಲೈನು. ಸೊ ಇವಾಗ ಏನಾಯಿತು? ಇಲ್ಲಿ ಮೆಜರ್ಮೆಂಟ್ ಕರೆಕ್ಟ್ ಆಗಿತ್ತು, ಇಲ್ಲಿ ಮೆಜರ್ಮೆಂಟ್ ಕರೆಕ್ಟಾಗಿ ಬಂತು, ಈ ಮೆಜರ್ಮೆಂಟ್ ಕರೆಕ್ಟಾಗಿ ಬಂತು. ಅಂದರೆ ಬ್ಲೌಸು ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ನಮಗೆ ಬರುತ್ತೆ. ಇದು ಬಂದ್ಬಿಟ್ಟು ಸ್ಟಾರ್ಟಿಂಗ್ ಕಲಿಯೋರಿಗೆ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿವರೆಗೂ ಸ್ವಲ್ಪ ಸ್ಟ್ರೈಟಾಗಿ ಹಾಕೊಂಡು ಕ್ರಾಸ್ ಪಟ್ಟಿ ಕೂತ್ಕೊಂತಾರಲ್ಲ, ಹಂಗೆ ಬೆಲ್ಟ್ ಥರ ಕೂತ್ಕೋಬೇಕು, ಇಲ್ಲಾಂದ್ರೆ ಲೂಸ್ ಬಂದ್ಬಿಡ್ತದೆ. ಅದಕ್ಕೋಸ್ಕರ ಅದಾದ್ಮೇಲೆ ಇಲ್ಲಿ ರೌಂಡ್ ಶೇಪ್ ಆಗಿ ತಗೊಳ್ಳಿ. ಅದಾದಮೇಲೆ ಈ ಥರ ತಗೊಂಡು ಇದನ್ನ ಮ್ಯಾಚಲ್ಲಿ ನೋಡ್ಕೊಂಡ್ವಿ. ಇವಾಗ ಇದು ತೆಗೆದ್ಬಿಟ್ರೆ ನಮಗೆ ಈ ಶೇಪ್ ಅನ್ನೋದು ಈ ಥರ ಕೂತ್ಕೊತದೆ ನೋಡಿ. ನಾವು ಅವಾಗ ಇದನ್ನು ಸೇಮ್ ಹಿಂಗೆ ಅಟ್ಯಾಚ್ ಮಾಡಿಕೊಂಡು ಇದು ಹಿಂಗೆ ಬಂದಾಗ ಈ ಮೆಜರ್ಮೆಂಟ್ ಕರೆಕ್ಟ್ ಆಗಿರುತ್ತೆ, ಈ ಮೆಜರ್ಮೆಂಟ್ ಕರೆಕ್ಟ್ ಆಗಿರುತ್ತೆ, ಈ ಮೆಜರ್ಮೆಂಟ್ ಕರೆಕ್ಟ್ ಆಗಿರುತ್ತೆ. ಬ್ಲೌಸ್ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ?